ಅಚ್ಚುಕಟ್ಟಾಗಿ ಮುಂದೆ ಸಾಗಲಿ. ಅವರಿಗೆ ಏನೇ ಸಮಸ್ಯೆಗಳು ಇದ್ದರೂ ಶಿಕ್ಷಣ ಸಂಸ್ಥೆ ಪರವಾಗಿ, ಶಿಕ್ಷಕರ ಪರವಾಗಿ ಎಲ್ಲರಿಗೆ ಸರಳ ರೀತಿಯಿಂದ ಅವರಿಗೆ. ನಮ್ಮ ಸಂಸ್ಥೆ ಈಗ ಅಮರವಾಗಿದೆ. ಅಮರ ಅಮರವಾಗಿ ವಿದ್ಯಾರ್ಥಿಗಳು ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ, ವಿಶ್ವ ಮಟ್ಟಕ್ಕೆ ಆಯ್ಕೆಯಾಗಿ ಸಂಸ್ಥೆಯ ಒಂದು ಸಹ ಒಂದು ಘನತೆಯನ್ನು.
ಕೂಡ ಅವರು ಬಂದರು. ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಸರ್ ತಮಗೂ ಕೂಡ ತುಂಬಾ ತುಂಬಾ ನಮಸ್ಕಾರಗಳನ್ನ ನಾನು ಸಲ್ಲಿಸ್ತಾ ಇದ್ದೀನಿ ಈ ಒಂದು ಕಾರ್ಯಕ್ರಮಕ್ಕೆ. ನಮ್ಮ ವಿದ್ಯಾರ್ಥಿಗಳ ಒಂದು ಸಾಧನೆ ಇವತ್ತಿನ ದಿವಸ ಏನೈತ್ರ ಬಿಜಾಪುರ ಜಿಲ್ಲೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯಕ್ಕೆ ಕೂಡ ಏನೈತ್ರ ಒಂದು ಹೆಮ್ಮೆ ತರುವಂತ ಒಂದು ಸಾಧನೆ ಅಂತ ಹೇಳ್ಬೋದು. ಇತ್ತಿತ್ತಲಾಗಿ ಏನೈತಿ ಪೇಪರ್ದಲ್ಲಿ ಕೂಡ ಬಂದಿದೆ, ವಿಜಯವಾಣಿ, ವಿಜಯ ಕರ್ನಾಟಕದಲ್ಲಿ ಪೇಪರ್ ಬಂದಿದೆ, ವಿಜಯವಾಣಿಯಲ್ಲಿ ಬಂದಿದೆ, ಕನ್ನಡಪ್ರಭ ಪೇಪರ್ದಲ್ಲಿ ಬಂದಿದೆ. ಮಣಿಕಂಠ್ ಮತ್ತು ರೇವಣಸಿದ್ದ ವಿದ್ಯಾರ್ಥಿಗಳು ರಾಜ್ಯದಿಂದ, ಕರ್ನಾಟಕ ರಾಜ್ಯದಿಂದ ಗುಜರಾತ್ ತಂಡಕ್ಕೆ ಏನೈತಿ ಆಯ್ಕೆ ಆದರು. ಇದು ಯಾವತ್ತದ ಹತ್ತೊಂಬತ್ತು ವರ್ಷದೊಳಗಿನ ಟಿ ಟ್ವೆಂಟಿ ಕ್ರಿಕೆಟ್ ಪಂದ್ಯದಲ್ಲಿ ಆ ಗುಜರಾತ್ನಲ್ಲಿ ನಡೆದಂತ ಕರ್ನಾಟಕ ಟೀಮ್ ಟೀಮ್ದಲ್ಲಿ ನಮ್ಮ ವಿದ್ಯಾರ್ಥಿಗಳು ಮತ್ತು ಕರ್ನಾಟಕ ತಂಡಕ್ಕೆ ಏನ್ ಮಾಡಿದಪ್ಪ ಗೆಲುವನ್ನು ತಂದು ಕೊಟ್ಟಂತ ನಮ್ಮ ವಿದ್ಯಾರ್ಥಿಗಳು ಇವರು ಇಬ್ಬರು ಕೂಡ ಕರ್ನಾಟಕ ರಾಜ್ಯ ತಂಡ ಗೆದ್ದಿದ್ದು. ಗೆದ್ದು ಏನೈತಾರ ಮುಂದೆ ಏನೈತ ಮತ್ತು ಬೇರೆ ರಾಜ್ಯಕ್ಕೆ ಏನೈತಾರ ಅವರು ಇವತ್ತು ಹೊರಟ ಹೊರಡ್ತಾ ಇದ್ದಾರೆ. ಅವ್ರಿಗೆಲ್ಲರೂ ಕೂಡ ನಮ್ಮ ಸಂಸ್ಥೆಯಲ್ಲಿ ಏನೈತಾರ ಒಂದು ಸನ್ಮಾನ ಕಾರ್ಯಕ್ರಮ ನಾವು ಇಟ್ಕೊಂಡಿವಿ. ನನಗೂ ಕೂಡ ತುಂಬಾ ತುಂಬಾ ಅಂದ್ರೆ ಸಂತೋಷ ವಿಷಯ. ಯಾಕಂದ್ರೆ ಶ್ರೀ ಸತ್ಯಸಾಯಿಬಾಬಾ ಶಿಕ್ಷಣ ಸಂಸ್ಥೆಯಲ್ಲಿ ಸತತವಾಗಿ ಐದು ವರ್ಷ ಆಯ್ತು ನಾನು ದುಡ್ಲಿಕ್ಕೆ. ಇದು ಇವತ್ತ ಒಂದು ಕಾರ್ಯಕ್ರಮ, ಇಂಥ ಒಂದು ವಿದ್ಯಾರ್ಥಿಗಳ ಸಾಧನೆ ನಾನು ಕೂಡ ಎಂದೂ ಕೂಡ ಮರೆಯಲಾರದಂತ ಒಂದು ನನಗೆ ವಿಷಯ ಇದು. ಯಾಕಂದ್ರೆ ನಮ್ಮ ವಿದ್ಯಾರ್ಥಿಗಳು ಎಷ್ಟು ಸಾಧನೆ ಮಾಡ್ತಾರಲ್ಲ ಅಷ್ಟು ಏನಿತ್ತು ನಮ್ಗೆ ಮುಂದೊಂದು ದಿನ ಏನಿತ್ತು ನಮ್ಗೆ ಭಾಳ ಅಂದ್ರೆ ಭಾಳ ಖುಷಿ ಇರ್ತೈತಿ, ಹೆಮ್ಮೆ ಇರುತ್ತೆ. ಅದಕ್ಕಾಗಿ ಏನಿತ್ತು ಇಂಥ ಒಂದು ಸಾಧನೆ ಮಾಡಿದಂತ ನಮ್ಮ ಇಬ್ಬರು ವಿದ್ಯಾರ್ಥಿಗಳಿಗೂ ಕೂಡ ನಮ್ಮ ಸಂಸ್ಥೆ ಪರವಾಗಿ, ಅಧ್ಯಕ್ಷರ ಪರವಾಗಿ, ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದ ಹೇಳ್ತಾ, ಅದ್ರ ಜೊತೆಗೆ ಈ ಸಾಧನೆ ಅನ್ನೋದು ಏನಿರ್ತಾರ ಎಲ್ಲರಿಗೂ ಕೂಡ ಇರತ್ತ. ಆದ್ರೆ ನಾವು ಹೆಂಗ್ ಉಪಯೋಗ ಉಪಯೋಗ ಮಾಡ್ಕೋತೀವಿ ಅದ್ರ ಮೇಲೆ ಹೋಗತ್ತೆ ಅಷ್ಟೇ. ಯಾಕಂದ್ರೆ ಎಲ್ಲರಲ್ಲಿ ಸಾಧನೆ ಇರತ್ತ, ಆದ್ರೆ ಯಾರು ಅದಕ್ಕೆ ಎಫರ್ಟ್ ಮಾಡ್ತಾರ, ಯಾರು ಕಷ್ಟ ಪಡ್ತಾರ, ಯಾರು ದುಡಿತಾರ, ಹಂಡ್ರೆಡ್ ಪರ್ಸೆಂಟೇಜ್ ಏನಾಗತ್ತಪ್ಪ ಅಂದ್ರೆ ಅದು ನಿಮ್ ಕೈ ಹಿಡಿದು ಹಿಡಿತೈತಿ. ಅದಕ್ಕಾಗಿ ಏನೈತಿ ಎಲ್ಲರಲ್ಲಿ ಪ್ರತಿಭೆ ಇರತ್ತ. ಅದನ್ನ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ ಗುರ್ತಿಸ್ಕೊಳ್ಬೇಕಷ್ಟೇ. ಗುರ್ತಿಸ್ಕೊಳ್ಳಿಲ್ಲ ಅಂದ್ರೆ ಏನಾಗತ್ತಪ್ಪ ಅಂದ್ರೆ ನಾವು ಮುಂದೆ ಹೋಗ್ಲಿಕ್ಕೆ ಆಗ ಆಗಂಗಿಲ್ಲ. ಯಾಕಂದ್ರೆ ನಿಮ್ಮ ಮುಂದೆ ಇಬ್ಬರು ವಿದ್ಯಾರ್ಥಿಯನ್ನು ನಾವು ಕೂಡ್ಸಿದೀವಿ, ಎಲ್ಲರಲ್ಲಿ ಪ್ರತಿಭೆ ಇದೆ. ಹಂಗೇನಿತ್ತು ಎಲ್ಲರಲ್ಲಿ ಕೂಡ ಪ್ರತಿಭೆ ಇರುತ್ತೆ, ಎಲ್ಲರೂ ಕೂಡ ಏನೈತಿ ಅದನ್ನ ಉಪಯೋಗ ಮಾಡ್ಬೋದು. ಈಗ ನಾವು ನೋಡ್ತೀವಿ, ಈಗ ಸದ್ಯ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಆಯ್ಕೆಗಿದ್ದಾರೆ. ಈಗ ರಾಷ್ಟ್ರ ಮಟ್ಟದಲ್ಲಿ ಕೂಡ ಏನು ಮಾಡ್ತಾರಪ್ಪ ಅಂದ್ರೆ ಅವರು ಹೋಗ್ತಾ ಇದ್ದಾರೆ ಮುಂದೊಂದು ದಿನ. ಹೌದಾ? ರಾಷ್ಟ್ರ ಮಟ್ಟದಲ್ಲಿ ಹೋದಾಗ ಏನಕ್ಕೆ ನಮಗೇನಕ್ಕೆ ನನ್ನ ವಿದ್ಯಾರ್ಥಿ ಕ್ರಿಕೆಟ್ ಆಡ್ತಾ ಇದ್ದಾನೋ ನಮ್ಗೆ ಎಷ್ಟು ಸಂತೋಷ ಆಗತ್ತಲ್ಲ, ತುಂಬಾ ಸಂತೋಷ ಆಗತ್ತ. ಯಾವುದೇ ಒಬ್ಬರು ಶಿಕ್ಷಕರು ಒಬ್ಬ ವಿದ್ಯಾರ್ಥಿ ಬೆಳವಣಿಗೆ ಆಗಿದ್ದಂದ್ರ ಅವನು ನೋಡಿ ಅಂತ ಹೆಚ್ಚಿಗೆ ಖುಷಿ ಪಡೋರು ಯಾರಪ್ಪ ಅಂದ್ರ ಶಿಕ್ಷಕರು ಮಾತ್ರ. ಯಾಕಂದ್ರೆ ನನ್ನ ವಿದ್ಯಾರ್ಥಿ ಈ ಮಟ್ಟದಲ್ಲಿ ಇದಾನಲ್ಲ ಅಂತ ಹೇಳಿ ಹೆಚ್ಚಿಗೆ ಶಿಕ್ಷಕ ಶಿಕ್ಷಕರು ಖುಷಿ ಪಡ್ತಾರ. ಅದಕ್ಕಾಗಿ ಎಲ್ಲರೂ ಕೂಡ ಸಾಧನೆ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಆಗಿರ್ತಕ್ಕಂಥ ನಮ್ಮ ಅಧ್ಯಕ್ಷರಿಗೂ, ಎಲ್ಲ ಒಂದು ಸಿಬ್ಬಂದಿ ವರ್ಗದವ್ರಿಗೂ ಮತ್ತು ನಮ್ಮ ಮುದ್ದು ವಿದ್ಯಾರ್ಥಿಗಳಿಗೂ ತುಂಬಾ ತುಂಬಾ ಅಭಿನಂದನೆಗಳನ್ನು ಸಲ್ಲಿಸ್ತಾ ಈ ಒಂದೆರಡು ಮಾತನ್ನ ನಾನು ಮುಕ್ತಾಯಗೊಳಿಸುತ್ತೇನೆ. ಜೈ ಹಿಂದ್.
ಇನ್ನ ಟಿ ಟ್ವೆಂಟಿ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಅತ್ಯದ್ಭುತವಾಗಿ ಆಯ್ಕೆಯಾಗಿ ಇವತ್ತು ಮುಂದಿನ ರಾಜ್ಯಕ್ಕೆ ಹೋಗ್ತಾ ಇರೋದು ನಮ್ಮೆಲ್ಲರಿಗೂ ಇದೀಗ ತಾನೇ ಗೊತ್ತಿರುವಂತ ವಿಷಯ. ಶ್ರೀ ಸತ್ಯಸಾಯಿಬಾಬಾ ಶಿಕ್ಷಣ ಸಂಸ್ಥೆ ಯೋಗಾಪುರ ಕಾಲೋನಿಯಲ್ಲಿ ಇಂತಹ ಪ್ರತಿಭಾವಂತ ವಿದ್ಯಾರ್ಥಿಗಳು ಇದ್ದೇ ಇದ್ದಾರೆ. ಇನ್ನೂ ಸಾಕಷ್ಟು ಜನ ಈ ಸಂಸ್ಥೆಯಿಂದ ದೊಡ್ಡ ದೊಡ್ಡ ಹುದ್ದೆಗಳಿಗೆ ಹೋಗಿದ್ದು ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಈಗ ಕುಳಿತಿರುವಂತ ಎಲ್ಲ ವಿದ್ಯಾರ್ಥಿಗಳು ಈ ಏನು ಏನು ಇಬ್ರು ಕುಂತಿದಾರಲ್ಲ, ಇವ್ರ ತರ ತಾವು ಎಲ್ಲರೂ ಕೂಡ ಮಾದರಿಯಾಗಿ ಈ ಶಾಲೆಗೆ ಮತ್ತು ಶಾಲೆಯ ಸಂಸ್ಥಾಪಕರಿಗೆ ಒಳ್ಳೆಯ ಹೆಸರು ತಂದು ಕೊಡ್ಬೇಕಂತೇಳಿ ನಾವು ಈ ಊರ್ ಪರವಾಗಿ ಮತ್ತು ಈ ಶಾಲೆಯ ಪರವಾಗಿ ತಮ್ಮೆಲ್ಲರಿಗೂ ಒಂದು ವಿಶೇಷವಾಗಿ ಸೂಚನೆಯನ್ನು ಕೊಡ್ತಾ ಇದ್ದೀವಿ ಮತ್ತು ಆ ತರ ತಮಗೆ ನಾವು ಪ್ರೋತ್ಸಾಹವನ್ನು ನೀಡಕ್ಕೆ ಇಷ್ಟಪಡ್ತಾ ಇದ್ದೀವಿ. ಎಲ್ಲರೂ ಜೋರಾಗಿ ಚಪ್ಪಾಳೆ. ಇವತ್ತು ಇಂತಹ ದೊಡ್ಡದೊಂದು ರಾಜ್ಯದಲ್ಲಿ ಹೋಗಿ ರೇವಣಸಿದ್ದ ಗೋಣಿ ಮತ್ತು ಮಣಿಕಂಠ ಕಡ್ಕೋಳ್ ಅನ್ನುವಂಥ ವ್ಯಕ್ತಿ ಇಂಥ ವಿದ್ಯಾರ್ಥಿಗಳು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಆಯ್ಕೆಯಾಗಿದ್ದು, ಇದು ಕೇವಲ ನಮ್ಮ ಸಾಯಿಬಾಬಾ ಶಾಲೆಗೆ ಅಲ್ಲ, ಇಡೀ ನಮ್ಮ ವಿಜಯಪುರ ಜಿಲ್ಲೆ ಮತ್ತು ಕರ್ನಾಟಕಕ್ಕೆ ಒಂದು ಹೆಮ್ಮೆಯ ವಿಷಯ. ಎಲ್ಲರೂ ಕೂಡ ಇದೇ ರೀತಿ ಈ ವಿದ್ಯಾರ್ಥಿಗಳ ತರ ಮಾದರಿಯಾಗಿ ಈ ಶಾಲೆಗೆ ಮತ್ತು ಸಂಸ್ಥೆಗೆ ಒಳ್ಳೆ ಹೆಸರು ತರಬೇಕಂತ ಈ ಸಂದರ್ಭದಲ್ಲಿ ತಮಗೆಲ್ಲ ಹೇಳಿ ಆ ವಿದ್ಯಾರ್ಥಿಗಳಿಗೆ ಶುಭ ಕೋರುತ್ತೇನೆ.
ನಿಮ್ಮ ಹೆಸರೇನು?
ನನ್ನ ಹೆಸರು ಮಣಿಕಂಠ ಕಡ್ಕೋಳ್.
ನಿಮ್ಮ ಪಪ್ಪಾರು ಏನು ಮಾಡ್ತಾರ್ರಿ?
ಪಪ್ಪಾರು ತೀರ್ಕೊಂಡರು.
ತನ್
ಮ ಕಾರ್ ಡ್ರೈವಿಂಗ್ ಇದ್ದರು, ಅವರು ತೀರ್ಕೊಂಡ್ರು. ಸಣ್ಣವ ಇದ್ದಾಗೆ ತೀರ್ಕೊಂಡ್ರು.
ತಾಯಿ
ತಾಯಿಯವರು ನಾ ಮೂರನೇ ಕ್ಲಾಸ್ ಇದ್ದಾಗ ಅವರು ತೀರ್ಕೊಂಡ್ರು.
ತೀರ್ಕೊಂಡ್ರು.
ಹಾಂ.
ಈಗ ನೀವು ಯಾವ ಸ್ಕೂಲ್ನಾಗ ಓದ್ತಾ ಇದ್ದೀರಿ?
ನಾವು ಶ್ರೀ ಸತ್ಯಸಾಯಿಬಾಬಾ ಯೋಗಾಪುರ ಕಾಲೇಜಲ್ಲಿ ಫಸ್ಟ್ ಪಿ ಯು ಸಿ ಓದ್ತಾ ಇದ್ದೀವಿ ರೀ.
ಹೆಂಗದ ಶಾಲೆಯಲ್ಲಿ?
ಶಾಲೆ ಕಾಲೇಜೆಲ್ಲ ಚಲೋ ಐತ್ರಿ. ಸರ್ ಎಲ್ಲ ಸಪೋರ್ಟ್ ಮಾಡ್ತಾರೆ ರೀ. ಮೊದ್ಲು ನಮಗೆ ಇಷ್ಟೆಲ್ಲ ಸಪೋರ್ಟ್ ಇದ್ದಿಲ್ಲ ರೀ, ಈಗೆಲ್ಲ ಸಪೋರ್ಟ್ ಸಿಗತೈತೆ ರೀ.
ಹಾಂ ಹಾಂ ಹಾಂ.
ಆ ಅವಕಾಶಗಳನ್ನು ನಾವು ಬಳಸ್ಕೊಂಡು ಮುಂದೆ ದೊಡ್ಡ ಮಟ್ಟಕ್ಕೆ ಬೆಳಿಬೇಕಂತೇಳಿ ಪ್ರಯತ್ನ ಮಾಡ್ತಾಯಿದ್ದೀವಿ ರೀ, ಪ್ರಯತ್ನ ಮಾಡ್ತೀವಿ.
ಈಗ ನೀವು ಗುಜರಾತ್ನಾಗ ಹೊಡೆದ್ರಿ?
ಹಾಂ, ಗುಜರಾತಲ್ಲಿ ಸೂರತ್ ಅಂತೇಳಿ ಊರು ಐತ್ರಿ.
ಹಾಂ.
ಅಲ್ಲಿ ನಾವು ಮೂರು ಮ್ಯಾಚ್ ನಾಕೌಟ್ ಮ್ಯಾಚ್ ಇದ್ದು ರೀ.
ಹಾಂ
ಒಂದು ಮ್ಯಾಚ್ ಗೆದ್ರೆ ಸೆಮಿಫೈನಲ್ ರೀ.
ಹಾಂ
ನಾವು ಫಸ್ಟ್ ಮ್ಯಾಚ್ ಗೆದ್ದು ಸೆಮಿಫೈನಲ್ ಮತ್ತು ಸೆಮಿಫೈನಲ್ ಗೆದ್ದು ಸೀದಾ ಫೈನಲ್ಗೆ ಹೋದೆವು ರೀ.
ಹಾಂ
ಫೈನಲಲ್ಲಿ ಒನ್ ನೈಂಟಿ ಸ್ಕೋರ್ ಮಾಡಿ ಅವ್ರಿಗೆ ಲಕ್ನೋದವ್ರಿಗೆ ಅಪೋಸಿಟ್ದವ್ರಿಗೆ ಎಂಬತ್ತರೊಳಗೆ ಆಲ್ಔಟ್ ಮಾಡಿ ನಾವು ದೊಡ್ಡ ಸ್ಕೋರಿಂದ ಗೆದ್ದೆವು.
ಹ್ಞೂ ಅಲ್ಲಿ ಎಷ್ಟು ಜನ ಇದ್ರು ಟೋಟಲ್ ನಿಮ್ಮ ಇಲ್ಲಿಂದ ಹೋದವರು?
ಇಲ್ಲಿಂದ ಹೋದವರು ನಾವು ಒಂದು ಹನ್ನೆರಡು ಜನ ಇದ್ದೇವೆ.
ಅದ್ರಾಗ ನಮ್ಮ ಈ ಶಾಲೆಯಿಂದ
ಶಾಲೆಯಿಂದ ನಾವು ಇಬ್ಬರು ಜನ.
ಇಬ್ರು ಹೋಗಿದ್ರಿ, ಇಬ್ರು ಅದಕ್ಕೆ.
ಹಾಂ ರೀ.
ಹ್ಞೂ ಏನು ಅನ್ನಿಸ್ತಪ್ಪ
ಏನಿಲ್ಲ ರೀ, ಹಂಗೆ ಅಂದ್ರೆ ನಮಗೆ ಅಷ್ಟು ಚಾನ್ಸ್ ಸಿಗ್ತದಿಲ್ಲ ಅಂತೇಳಿ ಅಂದ್ಕೊಂಡಿದ್ದಿಲ್ಲ ರೀ. ಅಂದ್ರೆ ನಮ್ಮ ಸರ್ ಸಪೋರ್ಟ್ದಿಂದ, ಕಾಲೇಜ್ ವತಿಯಿಂದ, ಕ್ಲಬ್ ವತಿಯಿಂದ ಸಪೋರ್ಟ್ ಸಿಕ್ತು ರೀ.
ಸ ಕಾಲೇಜ್ ಪ್ರಿನ್ಸಿಪಾಲ್ ಬಗ್ಗೆ ಮತ್ತು ಅವ್ರ ಅಧ್ಯಕ್ಷರ ಬಗ್ಗೆ ಏನು ಹೇಳ್ತೀರಿ? ಹೆಂಗದ ವ್ಯವಸ್ಥೆ?
ವ್ಯವಸ್ಥೆ ಎಲ್ಲ ಚಲೋ ಐತ್ರಿ.
ಹಾಂ
ಕಾಲೇಜ್ ಪ್ರಿನ್ಸಿಪಾಲು ಭಾಳ ಸಪೋರ್ಟ್ ಮಾಡಿದ್ರು ನಮಗೆ.
ಹಾಂ
ಡೈಲಿ ಫೋನ್ ಹಚ್ತಿದ್ರು ರೀ, ಹೆಂಗೈತಿ, ಹೆಂಗೆ ನಡಿಲತ್ತದ ಕೋಚಿಂಗ, ಚೆನ್ನಾಗಿ ಆಡಿರಿ ಅಂತೇಳಿ.
ಹಾಂ ಹಾಂ ಹ್ಞೂ
ಮತ್ತು ಅಧ್ಯಕ್ಷರು ಹಂಗೆ ಅವಾಗವಾಗ ಕೇಳ್ತಿದ್ರು ಪ್ರಿನ್ಸಿಪಲಿಗೆ. ಎಲ್ಲ ಚಲೋ.
ಅವ್ರ ಪ್ರೋತ್ಸಾಹ ಸಿಕ್ಕದ್ ನಿಮಗೆ?
ಹಾಂ, ಎಲ್ಲ ಪ್ರೋತ್ಸಾಹ.
ಏನಂದಪ್ಪ ನಿನ್ನ ಹೆಸರು?
ಮಣಿಕಂಠ ಕಡ್ದು.
ಏನಪ್ಪ ನಿನ್ನ ಹೆಸರೇನು?
ನನ್ನ ಹೆಸರು ರೇವಣ್ ಸಿದ್ದ್ ಗೋಣಿ.
ಈಗ ಯಾವ ಸ್ಕೂಲ್ನಾಗ ಓದ್ತಾ ಇದ್ರಿ?
ನಾವು ಶ್ರೀ ಸತ್ಯ ಸತ್ಯ ಸಾಯಿಬಾಬಾ ಯೋಗಾಪುರ್ ಕಾಲೇಜಲ್ಲಿ ಓದ್ತೀವಿ.
ಆ ಮೊದಲು ಎಲ್ಲಿದ್ರಿ?
ನಾವು ಮೊದಲ ಸಿಂದಗಿ ಒಳಗಿದ್ವಿ. ಸಿಂದಗಿ ಒಳಗೆ ಹಳ್ಳಿ ಐತ್ರಿ ಬಂಕಲ್ಗಿ.
ಹಾಂ
ಅಲ್ಲಿ ನಾವು ಮುಗಿಸ್ಕೊಂಡು ಕಾಲೇಜು ಇಲ್ಲಿ ಬಿಜಾಪುರ ಕೋಚಿಂಗ್ ಇದ್ದೇವೆ ರೀ.
ಹ್ಞೂ
ಬಸವರಾಜ್ ಇಜಾರಿ ಇಜಾರಿ ಕ್ಲಬ್ನಾಗ ನಾವು ಆಡ್ತೇವೆ ರೀ.
ಹಾಂ ಇವತ್ತು ನೀವು ಸಾಧನೆ ಮಾಡಿರಿ, ಏನು ಸಾಧನೆ ಮಾಡಿರಿ ಹೇಳ್ರಿ?
ನಾವು ಅಂಡರ್ ನೈನ್ಟೀನ್ ಸ್ಟೇಟಿನಿಂದ ಟೂರ್ನಮೆಂಟ್ ಇದ್ದು ರೀ.
ಹ್ಞೂ
ಹಿಂಗೆ ಒಬ್ರು ಸರ್ ದೇವ್ರಿಪುರಿಗವ್ರು ಕಾಖಂಡಕಿ ಸರ್ ನಮ್ಗೆ ಹೇಳಿದ್ರಿ, ಹಿಂಗೆ ಟೂರ್ನಮೆಂಟ್ ಅದತ್ರಿ.
ಹ್ಞೂ ಹ್ಞೂ
ಅವ್ರು ನಮ್ಗೆ ಕರ್ಕೊಂಡೋಗಿ ಚಾನ್ಸ್ ಸಿಗ್ತಿಲ್ಲ ಅನ್ಕೊಂಡಿದ್ದೇವೆ ರೀ. ಅವರು ಸರ್ ಚಾನ್ಸ್ ಕೊಟ್ರಿ, ಕಾಲೇಜ್ ವತಿಯಿಂದ ಐತ್ರಿ. ನಮ್ಮ ಬಸವರಾಜ್ ಇಜಾರಿ ಸರ್ ಅವರು ಪ್ರೋತ್ಸಾಹ ಐತ್ರಿ, ಅವರು ನಮ್ಗೆ ಚಂದ ಕಲ್ಸ್ಯಾರಿ.
ಹ್ಞೂ ಹ್ಞೂ
ಅದ್ರಿಂದ ನಾವು ಹೋಗಿ ಚಾನ್ಸ್ ಸಿಕ್ತ್ರಿ, ಚಾಂಪಿಯನ್.
ನಿಮ್ಮ ತಂದೆ ತಾಯಿ ಏನು ಮಾಡ್ತಾರಪ್ಪ?
ನಮ್ಮ ತಂದೆ ತಾಯಿ ಏನಿಲ್ಲ ರೀ, ಹೌಸ್.
ನಿಮ್ಮ ತಾಯಿ ಹೌಸ್ ವೈಫ, ನಿಮ್ಮ ಅಪ್ಪ ಅವರು ಹೊಲ್ದಾಗ ಕೆಲಸ ಮಾಡ್ತಾರೆ. ಆಮೇಲೆ ಶಾಲೆ ಬಗ್ಗೆ, ಶಾಲೆ ಅಧ್ಯಕ್ಷರು?
ಅವರು ತುಂಬ ಪ್ರೋತ್ಸಾಹ ಕೊಡ್ತಾರೆ ಸರ್. ಕಾಲ್ ಮಾಡ್ತಾರೆ, ಏನೇನು ಆಗ್ಯದ ಏನೇನಿಲ್ಲ, ಹೆಂಗೆ ಹೆಂಗೆ ಆಡೀರಿ, ಎಲ್ಲೆಲ್ಲಿಗೆ ಹೊಂಟೀರಿ, ಚಂದಾಗಿ ಆಡಿರಿ, ಮುಂದುವರೀರಿ ಅಂತ ಸಪೋರ್ಟ್ ಮಾಡಿ.
ಹಾಂ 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 ಈ ಸಾಧನೆ ಬಗ್ಗೆ ಮುಂದೆ ಏನು ಮಾಡ್ಬೇಕಂತ ಇನ್ನೂ ಪ್ರಯತ್ನ ಮಾಡಿ.
ಮುಂದೆ ನಾವು ನ್ಯಾಷನಲ್ ಆಡ್ಬೇಕಂತ ಐತ್ರಿ ಆಸೆ ರೀ.
ಹಾಂ
ನಾವು ಪ್ರಯತ್ನ ಪಡ್ತೀವಿ ಸಾಧ್ಯವಾದಷ್ಟು.
ಹ್ಞೂ ಆಡ್ತೀರ ಅನ್ನೋದು ಒಂದು ಹೋಪ್ ಅದ ನಿಮಗೆ?
ಹೋಪ್ ಆದ್ರಿ, ನಾವು ಟ್ರೈ ಮಾಡ್ತೀವಿ ರೀ,
ಹಾಂ
ಆಡ್ತೀವಿ.
ಹೇಳ್ರಿ.
ಹಾಂ ಸರ್, ಶ್ರೀ ಸತ್ಯಸಾಯಿಬಾಬಾ ಪದವಿ ಪೂರ್ವ ಕಾಲೇಜ್ ಯೋಗಾಪುರ ವಿಜಯಪುರದಲ್ಲಿ ನಾನು ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದೆ. ನಮ್ಮ ಕಾಲೇಜಿನ ಇಬ್ಬರು ವಿದ್ಯಾರ್ಥಿಗಳು ಸರ್, ಈ ಒಂದು ರಾಜ್ಯ ಮಟ್ಟದ ಕ್ರಿಕೆಟ್ ತಂಡಕ್ಕೆ ಆಯ್ಕೆಯಾಗಿ ಗುಜರಾತ್ನಲ್ಲಿ ನಡೆದಿರ್ತಕ್ಕಂಥ ಹತ್ತೊಂಬತ್ತು ವರ್ಷದೊಳಗಿನ ಟಿ ಟ್ವೆಂಟಿ ಕ್ರಿಕೆಟ್ ತಂಡದಲ್ಲಿ ಏನೈತಿ ಭಾಗವಹಿಸಿ ನಮ್ಮ ಕರ್ನಾಟಕ ತಂಡ ಏನೈತಿ ಗೆಲುವು ಆಗಲಿಕ್ಕೆ ಏನೈತಿ ಕಾರಣೀಕರ್ತರು ಯಾರಪ್ಪ ಅಂದ್ರೆ ನಮ್ಮ ಕಾಲೇಜಿನ ಇಬ್ಬರು ವಿದ್ಯಾರ್ಥಿಗಳು ಸರ್. ಅವರಿಗೆ ನಮ್ಮ ಸಂಸ್ಥೆ ಅಧ್ಯಕ್ಷರು ಕೂಡ ಏನೈತಿ ಸಾಕಷ್ಟು ಪ್ರೋತ್ಸಾಹವನ್ನು ಕೊಟ್ಟರು. ಅದ್ರ ಜೊತೆಗೆ ನಾನು ಕೂಡ ನಮ್ಮ ವಿದ್ಯಾರ್ಥಿಗಳ ಪ್ರೋತ್ಸಾಹವನ್ನು ಕೊಟ್ಟೆ. ಅದ್ರ ಜೊತೆಗೆ ಏನೈತ್ರ ನಮ್ಮ ಸಂಸ್ಥೆಯ ಒಂದು ಹೆಸರನ್ನು ಏನೈತ್ರ ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕೊಂಡೊಯ್ಯುವ ಕೊಂಡೊಯ್ಯುತ್ತಿರುವಂಥ ನಮ್ಮ ಇಬ್ಬರು ವಿದ್ಯಾರ್ಥಿಗಳು ಕೂಡ ನಮಗೆ ತುಂಬ ಖುಷಿ ಅನಿಸ್ತೈತಿ ಈ ಒಂದು ವಿಷಯ ಕೇಳಿ. ಯಾಕಂದ್ರೆ ಒಂದು ಯಾವುದೇ ಒಂದು ಪಂದ್ಯಾಟವನ್ನು ಏನೈತಿ ಬರೀ ಡಿಸ್ ಜಿಲ್ಲೆಗೆ ಮಾತ್ರ ಸೀಮಿತ ಆಗಿಲ್ಲ ಸರ್ ನಮ್ದು. ಅದು ಇಡೀ ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟದಲ್ಲಿ ಕೂಡ ನಮ್ಮ ವಿದ್ಯಾರ್ಥಿಗಳು ಹೋಗಿ ಆಡಿ ಬಂದಿದ್ದಾರೆ. ಅವರಿಗೂ ಕೂಡ ನಾವು ಇನ್ನೂ ಕೂಡ ನಮ್ಮ ಸಂಸ್ಥೆ ವತಿಯಿಂದ ಏನು ಮಾಡ್ತೀವಪ್ಪ ಮಾಡ್ತೀವಿ, ಸಾಕಷ್ಟು ಏನೈತಿ ಪ್ರೋತ್ಸಾಹವನ್ನು ಕೊಡ್ತೀವಿ ಸರ್. ಅದ್ರ ಜೊತೆಗೆ ನಮ್ಮ ಅಧ್ಯಕ್ಷರು ಕೂಡ ನನಗೆ ಸಾಕಷ್ಟು ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಈ ಎಲ್ಲ ಹುಡುಗರು ಬೆಳಿಬೇಕಾಗಿದ್ದರೆ ನಮ್ಮ ಅಧ್ಯಕ್ಷರೇ ಕಾರಣ. ಯಾಕಂದ್ರೆ ಎಲ್ಲದಕ್ಕೂ ಸಪೋರ್ಟ್ ಕೊಡ್ತಾರೆ ಸರ್, ಪ್ರತಿಯೊಂದು ವಿಷಯದಲ್ಲೂ ಕೂಡ ಸಪೋರ್ಟ್ ಕೊಡ್ತಾರೆ. ನಮ್ಮ ಅಧ್ಯಕ್ಷರಿಗೂ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತೀನಿ ಸರ್. ಅದಕ್ಕಾಗಿ ನಾವು ಇನ್ನೂ ಕೂಡ ಆ ವಿದ್ಯಾರ್ಥಿಗಳಿಗೆ ಸಪೋರ್ಟ್ ಕೊಡ್ತೀವಿ ಸರ್. ಒಟ್ಟಾರೆ ನಮ್ಮ ಗುರಿ ಏನಿದೆ ಸರ್, ಆ ವಿದ್ಯಾರ್ಥಿಗಳನ್ನು ರಾಷ್ಟ್ರ ಮಟ್ಟದಲ್ಲಿ ಏನೈತಿ ಹೋಗಿ ಆಡಬೇಕು ಕ್ರಿಕೆಟ್. ಆ ಥರ ಏನೈತಿ ನಾವು ಇಬ್ಬರು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಟ್ಟು ಅವ್ರ ಇಬ್ಬರು ವಿದ್ಯಾರ್ಥಿಗಳನ್ನು ನಾವು ಏನು ಬೇಕು ಸಹಾಯವನ್ನು ನಾವು ಕೊಟ್ಟು ಅವ್ರನ್ನ ಬೆಳೆಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಸಂಸ್ಥೆ ಹೆಸರು?
ನಮ್ಮ ಸಂಸ್ಥೆ ಹೆಸರು ಸರ್ ಶ್ರೀ ಸತ್ಯಸಾಯಿಬಾಬಾ ಪದವಿ ಪೂರ್ವ ಕಾಲೇಜು, ಯೋಗಾಪುರ ಸರ್.
ಇಲ್ಲಿ ಹೈಸ್ಕೂಲು ಪ್ರೈಮರಿಯಿಂದ ಎಲ್ಲ ಅಷ್ಟೇ?
ಹಾಂ, ನಮ್ಮಲ್ಲಿ ಏನಿತ್ತು One to pre primary ಹಿಡ್ಕೊಂಡು ಸರ್, ಒಂದನೇ ತರಗತಿ ಹಿಡ್ಕೊಂಡು up to P U C ತನಕ.
One to one to twelfth.
ಅದ್ರ ಜೊತೆಗೆ ಐತಿ ಆಂಗ್ಲ ಮಾಧ್ಯಮ ಕೂಡ ಇದೆ ಸರ್. ಒಂದರಿಂದ ಹತ್ತನೇ ತರಗತಿ ಆಂಗ್ಲ ಮಾಧ್ಯಮ ಕೂಡ ಇದೆ ನಮ್ಮಲ್ಲಿ. ಅಂತೂ ಒಂದು ಸಲ ಏನೈತಿ ಮಗು ಇಲ್ಲಿ ಕಲೀಲಿಕ್ಕೆ ಬರ್ತಂದ್ರೆ ಅಪ್ ಟು ಏನೈತಿ ಡಿಗ್ರಿ ಕೂಡ ಮುಗಿಸ್ಕೊಂಡು ಕೂಡ ಹೋಗ್ಬೋದು ಸರ್. ಅದು ಒಳ್ಳೆಯ ಶಿಕ್ಷಣ ಸಂಸ್ಥೆ ಮತ್ತು ಒಳ್ಳೆಯ ಶಿಕ್ಷಕರು ಕೂಡ ಎಲ್ಲ ಟೋಟಲಿ ಸರ್. ಪ್ರಾಥಮಿಕ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಪದವಿ ಪೂರ್ವ ಕಾಲೇಜ್ ಇರ್ಬೋದು, ಆಂಗ್ಲ ಮಾಧ್ಯಮ ಇರ್ಬೋದು, ಎಲ್ಲರೂ ಕೂಡ ಒಳ್ಳೆಯ ಶಿಕ್ಷಕರು ಮತ್ತು ನುರಿತ ಶಿಕ್ಷಕರು ಏನಿದ್ದಾರೆ ನಮ್ಮಲ್ಲಿ ಇದ್ದಾರೆ ಸರ್ ಟೋಟಲ್.
ಹ್ಞೂ, thank you sir. ತಮ್ಮ ಹೆಸರು?
ನನ್ನ ಹೆಸರು ಪರಶುರಾಮ್ ಅದಾರ್ ಅಂತ ಹೇಳಿ ಸರ್. ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ ಸರ್.
Thank you.